Vijay Raghavendra ಅವರು ಬಾಲ್ಯದಿಂದಲೇ ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮನ್ನು ತಾವು ಒಬ್ಬ ಅದ್ಭುತ ನಟ ಎಂದು ಗುರುತಿಸಿಕೊಂಡವರು. ಅವರು ಈಗ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಆ ಸಿನಿಮಾಗಳಲ್ಲಿ ಕೆಲವು ಸಿನಿಮಾಗಳು ಹಿಟ್ ಆಗಿದ್ರೆ ಇನ್ನು ಕೆಲವು ಸಿನಿಮಾಗಳು ಫ್ಲಾಪ್ ಆಗಿವೆ. ಹಾಗಿದ್ರೆ ಇವತ್ತು ನಾವು Vijay Raghavendra ಅವರ ಫ್ಲಾಪ್ ಆದ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಪ್ರೇಮ ಖೈದಿ ಇದು 2002ರಲ್ಲಿ ಬಂದ ಸಿನಿಮಾ. ನಾಗಣ್ಣ ಅನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ರೋಮಿಯೋ ಜೂಲಿಯಟ್ ಇದು ಕೂಡ 2002ರಲ್ಲೇ ರಿಲೀಸ್ ಆದ ಸಿನಿಮಾ. ಗುಣಕುಮಾರ್ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಪ್ರೀತಿಸಲೇಬೇಕು ಇದು 2003ರಲ್ಲಿ ಯೋಗೀಶ್ ಹುಣಸೂರ್ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ವಿಜಯ್ ಸಿಂಹ ಇದು 2003ರಲ್ಲಿ MS Rajashekhar ಅನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಶ್ರೀ ಇದು 2006ರಲ್ಲಿ ಪ್ರಕಾಶ್ ಅವರು ನಿರ್ದೇಶನ ಮಾಡಿದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಈ ರಾಜೀವ್ ಗಾಂಧಿ ಅಲ್ಲ ಇದು 2007ರಲ್ಲಿ ರವಿ ಶ್ರೀವಾತ್ಸ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ನಾನು ನೀನು ಜೋಡಿ ಇದು ಕೂಡ 2007ರಲ್ಲೇ NR Nanjundegowda ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಬೆಳದಿಂಗಳಾಗಿ ಬಾ ಇದು 2008ರಲ್ಲಿ MS Ramesh ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಮಿಂಚಿನ ಓಟ ಇದು 2008ರಲ್ಲಿ AMR Ramesh ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಕಿಲಾಡಿ ಕೃಷ್ಣ ಇದು 2009ರಲ್ಲಿ ಜಯಂತ್ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. Vijay Raghavendra ಅವರ ಮುಖ್ಯ ಪಾತ್ರದಲ್ಲಿ ಬಂದ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ಶ್ರಾವಣ ಇದು 2011ರಲ್ಲಿ ಬಂದ ಸಿನಿಮಾ. BS Rajashekhar ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ನಲಿಯೋನ ಬಾರ ಇದು ಕೂಡ 2011ರಲ್ಲಿ ಜಯಂತ್ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಗೋಲ್ಮಾಲ್ ಇದು 2012ರಲ್ಲೇ ಬಂದ ಸಿನಿಮಾ. ಪ್ರಮೋದ್ ಚಕ್ರವರ್ತಿಯವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಚೆಲ್ಲಾಪಿಲ್ಲಿ ಇದು 2013ರಲ್ಲಿ ಸಾಯಿ ಕೃಷ್ಣ ಕೂಡ್ಲ ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ರಣತಂತ್ರ ಇದು 2016ರಲ್ಲಿ ಆಧಿರಾಮ್ ಎನ್ನುವವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್.
ನನ್ನ ನಿನ್ನ ಪ್ರೇಮ ಕತೆ, ಇದು ಕೂಡ 2016ರಲ್ಲೇ ಬಂದ ಸಿನಿಮಾ. ಜಮಖಂಡಿ ಶಿವು ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಎರಡು ಕನಸು, ಇದು 2017ರಲ್ಲಿ ಮದನ್ ಎ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಟಾಸ್, ಇದು 2017ರಲ್ಲಿ ದಯಾಳ್ ಪದ್ಮನಾಭನ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಜಾನಿ, ಇದು 2017ರಲ್ಲೇ PKH Das ಎನ್ನುವವರು ಡೈರೆಕ್ಟ್ ಮಾಡಿದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಕಿಸ್ಮತ್, ಇದು 2018ರಲ್ಲಿ Vijay Raghavendra ಅವರೇ ನಿರ್ದೇಶಿಸಿ ಅವರೇ ಮುಖ್ಯ ಪಾತ್ರದಲ್ಲಿ ಬಂದ ಸಿನಿಮಾ. ಬಟ್ ಸಿನಿಮಾದ result flop. Paradesi CEO of London, ಇದು 2018ರಲ್ಲಿ ಎಂ ರಾಜಶೇಖರ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಯದಾ ಯದಾ ಹಿ ಧರ್ಮಸ್ಯ, ಇದು 2019ರಲ್ಲಿ ವಿಜಯ್ ಅಶ್ವಿನ್ ಅವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. Vijay Raghavendra ಅವರ ಮುಖ್ಯ ಪಾತ್ರದಲ್ಲಿ ಬಂದ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ರಾಘು, ಇದು 2023ರಲ್ಲಿ ಎಂ ಆನಂದ್ ರಾಜ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. kaddachitra, ಇದು 2023ರಲ್ಲಿ ಸುಹಾಸ್ ಕೃಷ್ಣ ಎನ್ನುವವರು ಡೈರೆಕ್ಟ್ ಮಾಡಿದ ಸಿನಿಮಾ. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಇವಿಷ್ಟು Vijay Raghavendra ಅವರ ಫ್ಲಾಪ್ ಆದ ಸಿನಿಮಾಗಳ ಲಿಸ್ಟ್. ಈ ಸಿನಿಮಾಗಳಲ್ಲಿ ನಿಮ್ಮನ್ನ ಡಿಸಪಾಯಿಂಟ್ ಮಾಡಿದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.